ಕಾರಟಗಿ ಜೆಪಿ ನಗರ ಟಿಪ್ಪು ಸುಲ್ತಾನ್ ಸರ್ಕಲ್ ಹತ್ತಿರ ನಡೆದ ಸೋಶಿಯಲ್ ಡೆಮೋಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಸಂಸ್ಥಾಪನಾ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಸಿಂಗನಾಳ, ಆತ್ಮೀಯರೇ, ನಾವಿಂದು ಎಸ್ಡಿಪಿಐ ಪಕ್ಷದ ಸಂಸ್ಥಾಪನಾ ದಿನವನ್ನು ಆಚರಿಸಲು ಒಟ್ಟು ಸೇರಿದ್ದೇವೆ. ಸ್ವಾಭಿಮಾನದ ಪರ್ಯಾಯ ರಾಜಕೀಯಕ್ಕೆ ಹದಿನೈದು ವರ್ಷ, ಹದಿನಾರನೇ ವರ್ಷದ ಪಕ್ಷದ ಸಂಸ್ಥಾಪನಾ ದಿನದ ಶುಭಾಶಯಗಳು. ನಮ್ಮ ಪಾಲಿಗೆ ಇದು ಬಹಳ ಸಂತೋಷ ಮತ್ತು ಸಂಭ್ರಮದ ದಿನವಾಗಿದೆ. ಏಕೆಂದರೆ ನಾವು ಬಹಳ ವರ್ಷಗಳಿಂದ ರಾಜಕೀಯ ಗುಲಾಮಗಿರಿಯನ್ನು ಅನುಭವಿಸಿದ್ದೆವು. ಹಲವಾರು ರಾಜಕೀಯ ಪಕ್ಷಗಳು ನಮ್ಮನ್ನ ಬಳಸಿಕೊಂಡು ತಮ್ಮ ಸ್ವಾರ್ಥ ಹಿತಾಸಕ್ತಿಗಳನ್ನ ಕಾಪಾಡಿಕೊಂಡಿತು. ಈ ರೀತಿಯಲ್ಲಿ ಸಾಮಾಜಿಕವಾಗಿ ಮೂಲೆಗುಂಪಾದ ಜನರನ್ನು ಪ್ರಜಾಪ್ರಭುತ್ವದ ಸೋಗಿನಲ್ಲಿರುವ ರಾಜಕೀಯ ಪಕ್ಷಗಳು ಸಾಕಷ್ಟು ಬಳಸಿಕೊಂಡಿತು. ಈಗಲೂ ಅದು ಎಗ್ಗಿಲ್ಲದೆ ಮುಂದುವರೆದಿದೆ. ಇಂತಹ ರಾಜಕೀಯ ಪಕ್ಷಗಳು ಎಂದೂ ನ್ಯಾಯದ ಪರವಾಗಿ ನಿಲ್ಲಲೇ ಇಲ್ಲ. ಅನ್ಯಾಯಕ್ಕೊಳಗಾದವರನ್ನು ನಿರ್ಲಕ್ಷಿಸುತ್ತಾರೆ. ನೋವುಂಡ ಜನತೆಗೆ ಮತ್ತಷ್ಟು ನೋವು ನೀಡುತ್ತಾರೆ. ಇಂತಹ ಸಂದರ್ಭದಲ್ಲಿ ಎಸ್ಡಿಪಿಐ ಪಕ್ಷದ ಅನಿವಾರ್ಯತೆಗೆ ನಮಗೆ ಅರ್ಥವಾಗುತ್ತದೆ. ಎಸ್ಡಿಪಿಐ ಪಕ್ಷ ಎಂದೂ ಅಧಿಕಾರವನ್ನು ಅನ್ಯಾಯವಾಗಿ ಕಸಿದುಕೊಳ್ಳಲು ಬಯಸಲಿಲ್ಲ, ಸ್ವಾರ್ಥ ಹಿತಾಸಕ್ತಿಯನ್ನು ಹೊಂದಲಿಲ್ಲ. ಜನರ ಹಿತವನ್ನು ಮಾತ್ರ ಅದು ಬಯಸಿತು. ಅವರನ್ನು ರಾಜಕೀಯ ಗುಲಾಮಗಿರಿಯಿಂದ ರಕ್ಷಿಸಲು ಪ್ರಯತ್ನಿಸಿತು. ಜನರ ನೋವಿಗೆ ಧ್ವನಿಯಾಗಲು, ಅವರಿಗೆ ನ್ಯಾಯ ಒದಗಿಸಿಕೊಡಲು, ರಾಜಕೀಯ ಪಕ್ಷಗಳ ವಂಚನೆಗಳನ್ನು ಬಯಲಿಗೆಳೆಯಲು ಪಕ್ಷ ಕಟ್ಟಿ ಬೆಳೆಸುವುದು ಅನಿವಾರ್ಯತೆ ಎಂದು ಕಂಡಾಗ ದೇಶದ ಜನತೆಯ ಹಿತಾಸಕ್ತಿಯನ್ನು ಮಾತ್ರ ಬಯಸಿದ ಮುತ್ಸದ್ದಿಗಳು ಎಸ್ಡಿಪಿಐ ಪಕ್ಷವನ್ನು ಸಂಸ್ಥಾಪಿಸಿದರು. ಇಂದು ಅದನ್ನು ಕಟ್ಟಿ ಬೆಳೆಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ನಾವು ತುಂಬಾ ತ್ಯಾಗವನ್ನ ಸಹಿಸಿಕೊಳ್ಳಬೇಕಾಗುತ್ತದೆ. ಜನರ ಅಪಹಾಸ್ಯಗಳನ್ನು ತಾಳಿಕೊಳ್ಳಬೇಕಾಗುತ್ತದೆ. ಚುಚ್ಚು ಮಾತುಗಳನ್ನು ಕೇಳಿಸಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ಪ್ರಜಾಪ್ರಭುತ್ವದ ಸೋಗಿನ ರಾಜಕೀಯ ಪಕ್ಷಗಳು ಜನರನ್ನು ಆ ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಂಡಿದೆ. ಅವರಲ್ಲಿ ರಾಜಕೀಯ ಜಾಗೃತಿ ಮೂಡದಂತೆ ನೋಡಿಕೊಂಡಿದೆ. ಇಂದು ಆ ರಾಜಕೀಯ ಪಕ್ಷಗಳು ತಮಗೆ ಬಹಿರಂಗವಾಗಿ ವಂಚನೆ ಮಾಡುತ್ತಿದ್ದರೂ ಪುನಃ ಅದೇ ಪಕ್ಷವನ್ನೇ ನೆಚ್ಚಿಕೊಳ್ಳುವುದನ್ನು ಕಂಡರೆ ರಾಜಕೀಯವಾಗಿ ನಾವು ಎಷ್ಟು ಹಿಂದುಳಿದಿದ್ದೇವೆ ಎಂದು ಅರ್ಥವಾಗಬಹುದು. ಪಕ್ಷದ ಉದ್ದೇಶವನ್ನು ಜನರಿಗೆ ಸರಿಯಾಗಿ ಅರ್ಥ ಮಾಡಿಕೊಡುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಜನರಲ್ಲಿ ಅನ್ಯಾಯದ ವಿರುದ್ಧ ಹೋರಾಟ ಮನೋಭಾವವನ್ನು ನಾವು ಬೆಳೆಸಬೇಕಾಗಿದೆ. ಅದು ಬಹಳಷ್ಟು ಕಷ್ಟದ ಕೆಲಸವಾಗಿದೆ. ಜನರ ನೆಮ್ಮದಿಗೆ ಅದು ಅನಿವಾರ್ಯ.
ವಾಸ್ತವದಲ್ಲಿ ಎಸ್ಡಿಪಿಐ ಪಕ್ಷದ ಉದ್ದೇಶವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲ ರಾಜಕೀಯ ಪ್ರಮುಖರು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಆದುದರಿಂದಲೇ ಅವರು ಎಸ್ಡಿಪಿಐ ಪಕ್ಷವನ್ನ ಮೊಳಕೆಯಲ್ಲಿ ಚಿವುಟಿ ಹಾಕುವ ವಿಫಲ ಪ್ರಯತ್ನಗಳನ್ನು ನಡೆಸುತ್ತಿದ್ದಾರೆ. ಭಯೋತ್ಪಾದಕ ಸಂಘಟನೆ ಎಂದು ಕರೆಯುತ್ತಾರೆ, ಉಗ್ರಗಾಮಿಗಳ ಸಂಘಟನೆ ಎಂದು ಜನರಲ್ಲಿ ಭಯ ಮೂಡಿಸಲು ಪ್ರಯತ್ನಿಸುತ್ತಾರೆ. ಹೌದು, ಎಸ್ಡಿಪಿಐ ಪಕ್ಷ ಸ್ವಾರ್ಥಿಗಳ ಪಾಲಿಗೆ, ವಂಚಕರ ಪಾಲಿಗೆ, ದೇಶದ್ರೋಹಿಗಳ ಪಾಲಿಗೆ ಕನಸು ಮನಸ್ಸುಗಳಲ್ಲಿ ಸದಾ ಕಾಡು.
जिंदाबाद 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 इंकलाब जिंदाबाद इंकलाब जिंदाबाद जोर से बोलो, प्यार से बोलो, एसडीपीआई जिंदाबाद, एसडीपीआई जिंदाबाद, इंकलाब जिंदाबाद, एसडीपीआई जिंदाबाद। जोर से बोलो, प्यार से बोलो, एसडीपीआई जिंदाबाद, एसडीपीआई जिंदाबाद, एसडीपीआई जिंदाबाद। जोर से बोलो, प्यार से बोलो, एसडीपीआई जिंदाबाद, जिंदाबाद जिंदाबाद, एसडीपीआई जिंदाबाद।
जय भीम, जय S D P I. हमारे असेंबली प्रेसिडेंट ಅಜ್ಮೀರ್ ಸಿಂಗ್ಲಾರ್ ಅವರಿಗೆ ಹಾಗೂ assembly vice president Abdul Dawood Bhai ಅವರಿಗೆ ಹಾಗೂ ಗಂಗಾವತಿ ತಾಲೂಕು ಡಿ ಎಸ್ ಎಸ್ ಉಪ ಅಧ್ಯಕ್ಷರಾದ ಹನುಮಂತ ಕಟ್ಟಿಮನಿ ಅವರಿಗೆ ಹಾಗೂ ಕಾರಟಗಿ ಜಾಮಿಯಾ ಮಸ್ಜಿದ್ ಮೆಂಬರ್ ಆದ ಜಹಾಂಗೀರ್ ಸಾಬ್ ಅವರಿಗೆ ಹಾಗೂ ಕೊಪ್ಪಳ ಡಿಸ್ಟಿಕ್ ಮೀಡಿಯಾ ಇನ್ಚಾರ್ಜ್ ಆದ ಭಾಷಾ ಸುಳಕಲ್ ಅವರಿಗೆ ಎಲ್ಲರಿಗೆ ಧನ್ಯವಾದಗಳು ತಿಳಿಸುತ್ತಾ ಹಾಗೂ ಮೀಡಿಯಾದವರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ ಅವ್ರ ಪತ್ರ ಪತ್ರ ಪತ್ರಕರ್ತರಿಗೆ ಧನ್ಯವಾದ ತಿಳಿಸುತ್ತಾ ಇಲ್ಲಿಗೆ ಈ ನಮ್ಮ ಧ್ವಜಾರೋಹಣದ ಪ್ರೋಗ್ರಾಮ್ ಅನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ಜೈ ಭೀಮ್, ಜೈ S D P I.